ನಮಸ್ಕಾರ ವೀಕ್ಷಕರೇ, ನಾನು ಮಾಲಿನಿ ಸತೀಶ್. ನಮ್ಮ ದೇಶದಲ್ಲಿ ನ್ಯಾಯಾಂಗ, ಕಾರ್ಯಾಂಗ, ಶಾಸಕಾಂಗ ಎಂಬ ಮೂರು ಅಂಗಗಳು ಈ ದೇಶವನ್ನ ಯಶಸ್ವಿಯಾಗಿ ಮುನ್ನಡೆಸಲಿಕ್ಕೆ ಕಾರ್ಯವನ್ನ ನಿರ್ವಹಿಸ್ತಾ ಇದೆ. ಅವುಗಳ ಜೊತೆಗೆ ಕೆಲವು ಆಯೋಗಗಳು, ನಿಗಮ ಮಂಡಳಿಗಳು, ನಿಯೋಗಗಳು ಕೂಡ ಕಾರ್ಯನಿರ್ವಹಿಸ್ತಾ ಇದೆ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಆಯೋಗ, ಮಾನವ ಹಿತರಕ್ಷಣಾ ಆಯೋಗ, ಅಲ್ಪಸಂಖ್ಯಾತ ಅಭಿವೃದ್ಧಿ ಆಯೋಗ, ಹಿಂದುಳಿದ ವರ್ಗಗಳ ಆಯೋಗ, ಹೀಗೆ ಹತ್ತು ಹಲವು. ಅವುಗಳಲ್ಲಿ ಕೆಲವು ಸರ್ಕಾರದ ಅಧೀನ ಮತ್ತೆ ಕೆಲವು ಸ್ವತಂತ್ರ ಆಯೋಗಗಳು. ಆದರೆ ಒಬ್ಬ ಜನಸಾಮಾನ್ಯನಿಗೆ ಈ ಆಯೋಗಗಳು ಯಾವ ರೀತಿ ಕಾರ್ಯನಿರ್ವಹಿಸ್ತದೆ ಅನ್ನೋದು ಯಾವತ್ತಿಗೂ ಗೊತ್ತಾಗೋದಿಲ್ಲ. ಇದರಿಂದ ನಮ್ಗೇನು ಉಪಯೋಗ ಇದೆ ಅಂತ ಕೂಡ ಗೊತ್ತಾಗೋದಿಲ್ಲ. ಆದ್ರೆ ಇಂತಹ ಆಯೋಗದ ಆಯಕಟ್ಟಿನ ಜಾಗದಲ್ಲಿ ಒಬ್ಬ ಸಮರ್ಥ ವ್ಯಕ್ತಿ ಬಂದು ಕೂತಾಗ ಆ ಆಯೋಗಗಳ ಉಪಯೋಗಗಳು ಏನು ಅಂತ ನಮ್ಮಂತ ಜನಸಾಮಾನ್ಯರಿಗೆ ಅರ್ಥ ಆಗತ್ತೆ. ಉದಾಹರಣೆಗೆ ಹೇಳೋದಾದ್ರೆ, ಚುನಾವಣಾ ಆಯೋಗ ಅನ್ನೋದು ಯಾಕೆ ಇದೆ ಅಂತ ಯಾವತ್ತೂ ಒಬ್ಬ ಜನಸಾಮಾನ್ಯ ತಲೆ ಕೆಡಿಸ್ಕೊಂಡಿರ್ಲಿಲ್ಲ. ಆದ್ರೆ ಯಾವಾಗ ಒಬ್ಬ ಟಿ ಎನ್ ಶೇಷನ್ ಅಲ್ಲಿ ಬಂದು ಕೂತ್ನೋ ಆವಾಗ ಚುನಾವಣಾ ಆಯೋಗದ ಮಹತ್ವ ಏನು ಅಂತ ನಮ್ ಜನಗಳಿಗೆ ಅರ್ಥ ಆಯ್ತು. ಅದೇ ರೀತಿ ಹೇಳೋದಾದ್ರೆ ಲೋಕಾಯುಕ್ತ ಕೂಡ. ಲೋಕಾಯುಕ್ತಕ್ಕೆ ಶ್ರೀಯುತ ನ್ಯಾಯಮೂರ್ತಿ ಸಂತೋಷ್ ಹೆಗ್ಡೆಯವರು ಬಂದು ಕೂತ ನಂತರ ನಮ್ಗೆ ಲೋಕಾಯುಕ್ತದ ಮಹತ್ವ ಏನು ಅಂತ ಗೊತ್ತಾಯ್ತು. ಅದೇ ರೀತಿ ಇವತ್ತು ಕೂಡ ನಾನು ಒಂದು ಆಯೋಗದ ಬಗ್ಗೆ ನಿಮ್ಗೆ ಪರಿಚಯ ಮಾಡ್ಲಿಕ್ಕೆ ಹೊರಟಿದ್ದೇನೆ. ಅದುವೇ A P C R. A P C R ಅಂದ್ರೆ ಏನು ಅಂತ ಹೇಳಿದ್ರೆ association for public civil rights, ಅರ್ಥಾತ್ ನಾಗರಿಕ ಹಕ್ಕುಗಳ ರಕ್ಷಣಾ ಆಯೋಗ ಅಂತ. ಇವತ್ತು ಈ ನಾಗರಿಕ ರಕ್ಷಣಾ ಆಯೋಗದ ಕರ್ನಾಟಕ ರಾಜ್ಯದ ಅಧ್ಯಕ್ಷ ಸ್ಥಾನವನ್ನ ವಹಿಸ್ತಾ ಇದ್ದಾರೆ ಸುಧೀರ್ ಕುಮಾರ್ ಮುರೊಳ್ಳಿ ಇವರು. ನಾಗರಿಕ ಹಕ್ಕುಗಳ ರಕ್ಷಣಾ ಪ್ರತಿಷ್ಠಾನದ ಕರ್ನಾಟಕ ರಾಜ್ಯದ ರಾಜ್ಯಾಧ್ಯಕ್ಷರಾಗಿ ಆಯ್ಕೆಯಾದಂಥ ಸುಧೀರ್ ಕುಮಾರ್ ಮುರೊಳ್ಳಿ ಅವರ ಜೊತೆಗೆ ಒಂದಿಷ್ಟು ಮಾತನಾಡಿಕೊಂಡು ಬರೋಣ ಬನ್ನಿ. ಎ ಪಿ ಸಿ ಆರ್ನ ರಾಜ್ಯಾಧ್ಯಕ್ಷರಾಗಿ ಆಯ್ಕೆಯಾದ ಸುಧೀರ್ ಕುಮಾರ್ ಮುರೊಳ್ಳಿ ಅವರೇ, ನಿಮಗೆ ನಮ್ಮೆಲ್ಲ ವೀಕ್ಷಕರ ಪರವಾಗಿ ಅಭಿನಂದನೆಗಳನ್ನ ತಿಳಿಸ್ತಾ ಇದ್ದೇನೆ. ನಿಮ್ಮ ಹತ್ರ ನಾನು ಕೇಳೋದಂದ್ರೆ ಎ ಪಿ ಸಿ ಆರ್ ಅಂದ್ರೆ ಏನು?
ಇದು ಎ ಪಿ ಸಿ ಆರ್ ಅನ್ನೋದು ಸೊಸೈಟೀಸ್ ರಿಜಿಸ್ಟ್ರೇಷನ್ ಆ್ಯಕ್ಟ್ ಕೆಳಗಡೆ ಕೆಳಗಡೆ ನೋಂದಣಿಯಾಗಿರ್ತಕ್ಕಂಥ, ಭಾರತದ ರಾಜಧಾನಿ ದೆಹಲಿಯಲ್ಲಿ ಕೇಂದ್ರ ಕಚೇರಿಯನ್ನು ಹೊಂದಿರತಕ್ಕಂಥ ಒಂದು ಸಂಸ್ಥೆ. ಎ ಪಿ ಸಿ ಆರ್ ಅಂದರೆ Association for Protection of Civil Rights, ಅಂದರೆ ನಾಗರಿಕ ಹಕ್ಕುಗಳ ರಕ್ಷಣಾ ಪ್ರತಿಷ್ಠಾನ ಅಂತ. ಈ ಪ್ರತಿಷ್ಠಾನದಲ್ಲಿ ರಾಷ್ಟ್ರಮಟ್ಟದಲ್ಲಿ ವಕೀಲರುಗಳು, ಶಿಕ್ಷಣ ತಜ್ಞರು, ನಿವೃತ್ತ ನ್ಯಾಯಾಧೀಶರುಗಳು, ಹ್ಯೂಮನ್ ರೈಟ್ ಆ್ಯಕ್ಟಿವಿಸ್ಟ್ಗಳು, ಇತರೆ ಸೋಷಿಯಲ್ ಆ್ಯಕ್ಟಿವಿಸ್ಟ್ಗಳು, ಇವರುಗಳನ್ನೆಲ್ಲ ಒಳಗೊಂಡಿರ್ತಕ್ಕಂಥ ಒಂದು ಸಂಸ್ಥೆ ಇದು. ರಾಷ್ಟ್ರ ಮಟ್ಟದಲ್ಲಿ, ದೊಡ್ಡ ಮಟ್ಟದಲ್ಲಿ ನಾಗರಿಕ ಹಕ್ಕುಗಳ ಉಲ್ಲಂಘನೆ ಎಲ್ಲಾಗ್ತದೆ ಅಲ್ಲೆಲ್ಲವೂ ಸಹಿತ ಧ್ವನಿಯನ್ನು ಎತ್ತಕ್ಕಂಥ, ದೇಶದ ಎಲ್ಲ ರಾಜ್ಯಗಳಲ್ಲೂ ಸಹಿತ ತನ್ನ ಘಟಕಗಳನ್ನು ಹೊಂದಿರತಕ್ಕಂಥ ಸಂಸ್ಥೆ. ಅದೇ ರೀತಿಯಾಗಿ ಕರ್ನಾಟಕದಲ್ಲೂ ಸಹಿತ ಎ ಪಿ ಸಿ ಆರ್ನ ಘಟಕ ಕಾರ್ಯನಿರ್ವಹಿಸ್ತಾ ಇತ್ತು. ಪ್ರಸ್ತುತ ಅದರ ರಾಜ್ಯಾಧ್ಯಕ್ಷ ಜವಾಬ್ದಾರಿಯನ್ನು ಆ ಸಂಸ್ಥೆಯಲ್ಲಿರ್ತಕ್ಕಂಥ ಎಲ್ಲ ಹಿರಿಯರು, ವಿಚಾರವಂತರು ಸೇರಿ ರಾಜ್ಯಾಧ್ಯಕ್ಷ ಜವಾಬ್ದಾರಿಯನ್ನು ನನಗೆ ವಹಿಸಿದ್ದಾರೆ. ಎ ಪಿ ಸಿ ಆರ್ ಸಂಸ್ಥೆಗೆ ಬೆಂಗಳೂರಿನ ಆರ್ ಟಿ ನಗರದಲ್ಲಿ ಅದರ ಕಚೇರಿ ಇದೆ ಮತ್ತು ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲೂ ಸಾಮಾನ್ಯವಾಗಿ ಅದರ ಘಟಕ ಇದೆ. ಅದನ್ನು ಇನ್ನಷ್ಟು ಕ್ರಿಯಾಶೀಲವಾಗಿ ಆ ಘಟಕಗಳನ್ನು ವೃದ್ಧಿಸಬೇಕಾಗಿದೆ ಮತ್ತು ಇನ್ನಷ್ಟು ಶಕ್ತಿವಂತವಾಗಿ ಮಾಡಬೇಕಾಗಿದೆ. ಅದಕ್ಕೆ ನಮಗೆ ಎಲ್ಲಿ ನಾಗರಿಕ ಹಕ್ಕುಗಳ ಉಲ್ಲಂಘನೆ ಆಗ್ತದೆ, ವಿಶೇಷವಾಗಿ ದಲಿತರು, ಆದಿವಾಸಿಗಳು, ಮಹಿಳೆಯರು, ಮಕ್ಕಳು, ಅಲ್ಪಸಂಖ್ಯಾತ ಸಮುದಾಯದ ಮೇಲೆ ಎಲ್ಲಿ ದೌರ್ಜನ್ಯಗಳು ನಡೆಯುತ್ತೆ ಅಂಥ ಸಂದರ್ಭದಲ್ಲಿ ಈ ಎ ಪಿ ಸಿ ಆರ್ ಸಂಸ್ಥೆ ಆ ದಮನಿತರ, ಅದರ ಜಾತಿ ಧರ್ಮ ಭೇದಗಳಿಲ್ಲದೆ ದಮನಿತರ, ಶೋಷಿತರ ಪರವಾಗಿ ನಿಲ್ಲಬೇಕು ಅನ್ನುವಂಥದ್ದು ಎ ಪಿ ಸಿ ಆರ್ನ ದೃಷ್ಟಿಕೋನ. ಆ ದೃಷ್ಟಿಕೋನದ ಭಾಗವಾಗಿ ಇನ್ನಷ್ಟು ಕ್ರಿಯಾಶೀಲವಾದ ಜಿಲ್ಲಾ ಘಟಕಗಳಾಗತ್ತೆ. ನಮ್ಮ ಕೇಂದ್ರ ಕಚೇರಿಯನ್ನು ಸಹಿತ ಈಗ ಅದನ್ನು ತಲುಪ್ತಕ್ಕಂಥ, ಸುಲಭವಾಗಿ ತಲುಪ್ತಕ್ಕಂಥ ಕೆಲಸವನ್ನು ಸಹಿತ ಎಲ್ಲರೂ ಸಹಿತ ಮಾಡ್ತಾರೆ. ಹಾಗಾಗಿ ಎಲ್ಲಿ ಶೋಷಣೆಗೆ, ಎಲ್ಲಿ ದಮನಿತರಿಗೆ ತೊಂದರೆಗಳು ಆಗ್ತದೆ, ಹಕ್ಕುಗಳ ಉಲ್ಲಂಘನೆ ಆಗ್ತದೆ, ನಾಗರಿಕ ಹಕ್ಕುಗಳ ಉಲ್ಲಂಘನೆ ಆಗ್ತದೆ, ಅವರು ಈ ಸಂಸ್ಥೆಯನ್ನು ಸಂಪರ್ಕ ಮಾಡಲಿಕ್ಕೆ ಎಲ್ಲ ರೀತಿಯ ಅವಕಾಶ ಇದೆ. ಮತ್ತು ಮುಂದಿನ ದಿನಗಳಲ್ಲಿ ಇದನ್ನ ತಾಲೂಕು ಮಟ್ಟದ ಘಟಕಗಳಿಗೂ ಸಹಿತ ವಿಸ್ತರಿಸಬೇಕು ಅನ್ನುವಂಥದ್ದು ಸಂಘಟನೆಯ ಎಲ್ಲ ಹಿರಿಯರ ಸಂಕಲ್ಪ ಆಗಿದೆ. ಮತ್ತು ನಾನು ಮೊದಲೇ ಹೇಳಿದಂತೆ ಈ ಸಂಘಟನೆಯಲ್ಲಿ ಕರ್ನಾಟಕ ರಾಜ್ಯ ಮಟ್ಟದಲ್ಲೂ ಸಹಿತ ಶಿಕ್ಷಣ ತಜ್ಞರು, ಮಾನವ ಹಕ್ಕುಗಳ ಹೋರಾಟಗಾರರು, ಹಿರಿಯ ವಕೀಲರುಗಳು, ಜನಪರವಾದಂಥ ಹೋರಾಟಗಾರರು, ಮಹಿಳಾ ಪರವಾದಂಥ ಹೋರಾಟಗಾರರು, ಇವರೆಲ್ಲ ಒಳಗೊಂಡಿರ್ತಕ್ಕಂಥ ಒಂದು ಕಾರ್ಯಕಾರಿ ತಂಡ ಇದರಲ್ಲಿ ಕೆಲಸ ಮಾಡ್ತಾ ಇದೆ. ಹಾಗಾಗಿ ಯಾವುದೇ ಸಮಸ್ಯೆಗೆ ಒಳಗಾದವರು ಸಹಿತ ನಮ್ಮನ್ನು ಸಂಪರ್ಕ ಮಾಡ್ಬೋದು. ವಿಶೇಷವಾಗಿ ನೀವು ಸಹಿತ ನಮ್ಮ ಮೊಬೈಲ್ ನಂಬರನ್ನು ಸಹಿತ ನೀವು ಅದರಲ್ಲಿ ಪ್ರಕಟ ಮಾಡಲಿಕ್ಕೆ ಮುಕ್ತವಾದ ಅವಕಾಶ ಇದೆ. ಜನ ಸಂಪರ್ಕ ಮಾಡಿದ್ರೆ ಸಹಾಯ ಮಾಡಲಿಕ್ಕೆ ನಮ್ಮ ವಾಲಂಟಿಯರ್ಸ್ ತಯಾರಾಗಬೇಕು ಅನ್ನುವಂಥದ್ದು ನಿಟ್ಟಿನಲ್ಲಿ ಅದನ್ನು ಇನ್ನಷ್ಟು ಕ್ರಿಯಾಶೀಲ ಮಾಡುವ ಪ್ರಯತ್ನವನ್ನು ಮಾಡ್ತೇವೆ. ಮತ್ತು ಈ ಸಂಸ್ಥೆಯಲ್ಲಿ ನಮ್ಮೆಲ್ಲರ ಉದ್ದೇಶ ಏನಿದೆ ಅಂದರೆ, ಜನ ಸಮಸ್ಯೆಯನ್ನು ಹೇಳ್ಕೊಂಡು ಬರಬೇಕು ಅನ್ನುವಂಥ ಉದ್ದೇಶಕ್ಕಿಂತ ಮುಖ್ಯವಾಗಿ ಎಲ್ಲಿ ನಮಗೆ ಸಮಸ್ಯೆಗಳು ನಿಮ್ಮಂತಹ ಮಾಧ್ಯಮಗಳ ಮುಖೇನ, ಪತ್ರಿಕೆಗಳ ಮುಖೇನ ನಮಗೆ ಸುದ್ದಿಗಳು ತಲುಪ್ತದೆ, ಸಾಮಾಜಿಕ ಜಾಲತಾಣದ ಮುಖೇನ ಸುದ್ದಿಗಳು ತಲುಪ್ತದೆ, ಅಲ್ಲಿಗೆ ಆ ಸಮಸ್ಯೆಗೆ ಒಳಗಾದಂಥ ಜನರ ಬುಡಕ್ಕೆ ಎ ಪಿ ಸಿ ಆರ್ ಹೋಗ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ನಿರ್ಮಾಣ ಮಾಡ್ತಾ ಇದೆ.
ಸಂತ್ರಸ್ತರು ಅನ್ನೋಂಥ ಪ್ರಶ್ನೆ ಬಂದಾಗ ಎಲ್ಲಿ ನಾಗರಿಕರ ಹಕ್ಕುಗಳು ದಮನಿತವಾಗಲ್ಪಡ್ತದೆ, ಉದಾಹರಣೆಗೆ ಪೊಲೀಸ್ ಇಲಾಖೆಯಿಂದ ಇರ್ಬೋದು, ಅಥವಾ ನ್ಯಾಯವನ್ನು ಪಡಿಲಿಕ್ಕೆ ಅವರಿಗೆ ನ್ಯಾಯಾಂಗದಲ್ಲಿ ಅವರಿಗೆ ಕಾನೂನಿನ ಸಲಹೆಗಳನ್ನು ಕೊಡ್ತಕ್ಕಂಥ ದೃಷ್ಟಿ ಇರ್ಬೋದು, ಅಥವಾ ಅರಣ್ಯ ಇಲಾಖೆ ಇರ್ಬೋದು, ಯಾವುದೇ ಸರ್ಕಾರಿ ಏಜೆನ್ಸಿಗಳಿರ್ಬೋದು, ಅಥವಾ ಯಾವುದೇ ರೀತಿಯ ಶೋಷಕ ಶಕ್ತಿಗಳಿಂದ ಯಾರು ದೌರ್ಜನ್ಯಕ್ಕೆ ಒಳಗಾಗ್ತಾರೆ, ನಾಗರಿಕ ಹಕ್ಕುಗಳು ದಮನಿತ ಮಾಡಲ್ಪಡ್ತದೆ, ಅವರ ಪರವಾಗಿ ಇದು ಸಂಸ್ಥೆ ಕೆಲಸ ಮಾಡ್ತದೆ. ಈ ಸಂಸ್ಥೆ ಅಥವಾ ಪ್ರತಿಷ್ಠಾನ ಜನಪರವಾಗಿದೆ ಅನ್ನೋದು ನನಗೆ ಮನದಟ್ಟಾಗಿದೆ. ಆದರೆ ಈ ಸಂಸ್ಥೆಯ ಜವಾಬ್ದಾರಿ ಮತ್ತು ಹೊಣೆಗಾರಿಕೆ ನನಗೆ ತೀವ್ರ ತೀರ ಹೊಸತಾಗಿದೆ. ಆದರೆ ಸಾಮಾಜಿಕ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಕ್ಕಂಥ ವ್ಯಕ್ತಿಗಳಿಗೆ ಯಾರು ಜನಪರವಾದಂಥ ಸಂಸ್ಥೆಗಳಲ್ಲಿ ಹೊಣೆಗಾರಿಕೆ ಸಿಕ್ಕಿದಾಗ ಅದನ್ನು ನಿರಾಕರಿಸಬಾರದು ಎನ್ನುವಂಥ ನನ್ನ ವೈಯಕ್ತಿಕ ಬದ್ಧತೆಯ ಕಾರಣಕ್ಕಾಗಿಯೂ ಸಹಿತ ಈ ಹೊಣೆಗಾರಿಕೆಗಳನ್ನು ವಹಿಸಿಕೊಂಡಿದ್ದೇನೆ. ಅಂದರೆ ನಾವು ಹಲವಾರು ಸಾಮಾಜಿಕ ಕೆಲಸಗಳನ್ನು ಮಾಡ್ತಾ ಇರೋ ಸಂದರ್ಭದಲ್ಲಿ ಇದು ಒಂದು ಸಾಮಾಜಿಕ ಕೆಲಸಗಳನ್ನು ಮಾಡಲಿಕ್ಕೆ, ಜನಪರವಾದ ಕೆಲಸ ಮಾಡಲಿಕ್ಕೆ ಒಂದು ಫೋರಮ್ ಅನ್ನುವಂಥದ್ದನ್ನು ನಾನು ಸ್ಪಷ್ಟವಾಗಿ ತಿಳ್ಕೊಂಡಿರೋದ್ರಿಂದ ಮತ್ತು ಇದರ ಅಗತ್ಯತೆ ಈ ರೀತಿ ಇದೆ ಅನ್ನುವಂಥದ್ದು ಆದ್ದರಿಂದ ಹೊಣೆಗಾರಿಕೆಯನ್ನು ವಹಿಸಿಕೊಂಡಿದ್ದೀವಿ. ಮತ್ತು ಇದಕ್ಕೆ ಒಳ್ಳೆಯ ತಂಡವನ್ನು ಸಹಿತ ರಾಜ್ಯ ಮಟ್ಟದಲ್ಲಿ ಎಲ್ಲ ಹಿರಿಯರು ಸೇರಿ ನಿರ್ಮಾಣ ಮಾಡಿಕೊಟ್ಟಿದ್ದಾರೆ. ಇದರಲ್ಲಿ ನಿವೃತ್ತ ಪೊಲೀಸ್, ಉನ್ನತ ಪೊಲೀಸ್ ಅಧಿಕಾರಿಗಳು, ಬೇರೆ ಬೇರೆ ಆದಂಥ ಸರ್ಕಾರಿ ಸಂಸ್ಥೆಗಳಲ್ಲಿ ಕೆಲಸ ಮಾಡಿರ್ತಕ್ಕಂಥ ನಿಸ್ಪೃಹ ಮನಸ್ಸಿನ ಅಧಿಕಾರಿಗಳು, ನಿವೃತ್ತ ಅಧಿಕಾರಿಗಳು, ಇವರೆಲ್ಲರೂ ಸಹಿತ ಜನಪರವಾದ ಕೆಲಸ ಮಾಡಲಿಕ್ಕೆ ಇದರಲ್ಲಿ ತೊಡ್ಕೊಂಡಿದ್ದಾರೆ. ಹಾಗಾದ್ರಿಂದ ಮತ್ತಷ್ಟು ಶಕ್ತಿ ಬರ್ತದೆ ಮತ್ತು ಈ ಕಾರ್ಯವನ್ನು ವಿಸ್ತರಿಸ್ಬೋದು ಅನ್ನುವಂಥದ್ದು ಅನ್ನಿಸ್ತಾ ಇದೆ. ಹಾಗಾಗಿ ಬೆಂಗಳೂರು ಮಹಾನಗರದಿಂದ ಹಿಡಿದು ಬೀದರ್ನಿಂದ ಹಿಡಿದು ಕ ಚಾಮರಾಜನಗರದವರೆಗೂ ಸಹಿತ ಎಲ್ಲ ಕ್ರಿಯಾಶೀಲ ಘಟಕಗಳನ್ನು ಮಾಡಬೇಕು ಅಂಥೇಳಿ, ಅಂದರೆ ಅದರ್ಥ ಅರ್ಥಾತ್ ಈಗಲೂ ಆ ಘಟಕಗಳಿದೆ, ಅದಕ್ಕೆ ಇನ್ನಷ್ಟು ಶಕ್ತಿಯನ್ನು ಕೊಡುವಂಥ ಪ್ರಯತ್ನವನ್ನು ಮಾಡಬೇಕು ಅನ್ನುವಂಥ ಯೋಚನೆಯನ್ನು ಎಲ್ಲರೂ ಮಾಡಿದ್ದಾರೆ. ನಾನು ಸಹಿತ ಆ ನಿಟ್ಟಿನಲ್ಲಿ ಎಲ್ಲರ ಜೊತೆಗೂಡಿ ಕೆಲಸ ಮಾಡೋ ಪ್ರಯತ್ನ ಮಾಡ್ತೀನಿ.
ಸರ್, ಎ ಪಿ ಸಿ ಆರ್ನ ಬಗ್ಗೆ ಸವಿಸ್ತಾರವಾಗಿ ನಮ್ಮ ವೀಕ್ಷಕರಿಗೆ ನೀವು ಮಾಹಿತಿಯನ್ನು ನೀಡಿದ್ದೀರಿ. ನಿಮಗೆ ಇನ್ನೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿ ನೊಂದವರ, ದುರ್ಬಲರ ಸಮರ್ಥ ಧ್ವನಿಯಾಗಿ ನೀವು ಹೊರಹೊಮ್ಮಿ ಅಂತ ಹಾರೈಸುತ್ತಾ ಈ ಸಂದರ್ಶನ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೇನೆ. ವಂದನೆಗಳು.